ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿಯ ವಿಶೇಷತೆ, ದೀಪಾವಳಿಯ ಆಚರಣೆ ಬಗ್ಗೆ ತಿಳಿಸ್ತೀನಿ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪದಿಂದ ದೀಪ ಹಚ್ಚುವ ಹಬ್ಬ ದೀಪಾವಳಿ, ಅಂಧಕಾರವನ್ನು ಹೋಗಲಾಡಿಸುವ ಹಬ್ಬ ದೀಪಾವಳಿ ಅಲ್ವಾ? ಕಷ್ಟಗಳನ್ನು ತೊಳೆಯುವ ಹಬ್ಬ ದೀಪಾವಳಿ, ಹೊಸತನವನ್ನು ನೋಡುವ ಹಬ್ಬ ದೀಪಾವಳಿ. ಎಲ್ಲವೂ ಇದೆ ಅಲ್ವಾ? ಎಷ್ಟೋ ಅರ್ಥ ಇದೆ. ದೀಪಾವಳಿಯ ವಿಶೇಷತೆ ಹೇಳಲು ಆಗಲ್ಲ, ಅಷ್ಟು ಇದೆ. ದೀಪಾವಳಿ ಅಂದರೆ ಇದು ಐದು ದಿನದವರೆಗೂ ಆಚರಣೆ ಮಾಡುವಂತಹ ಹಬ್ಬ. ಇದು ನಮ್ಮ ಭಾರತದಾದ್ಯಂತ ಪ್ರಮುಖ ಹಬ್ಬ ಅಂತ ಹೇಳ್ಬೋದು. ನಾಡಿನಾದ್ಯಂತ ವಿಜೃಂಭಣೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಐದು ದಿನದ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ವರ್ಷ ದೀಪಾವಳಿ ಬಂತು ಅಂದರೆ ಆ ಖುಷಿ, ಸಂತೋಷ ಮುಂದಿನ ದೀಪಾವಳಿ ಬರೋ ತನಕನೂ ಇರತ್ತೆ, ಇರಬೇಕು ಅಂತ ಕೇಳಿಕೊಳ್ಳುವಂತಹ ಹಬ್ಬ ಅಲ್ವಾ? ಹಾಗಾಗಿ ತುಂಬ ಚೆನ್ನಾಗಿ ಇದು ಸಾಂಪ್ರದಾಯಿಕವಾಗಿ ಬೆಳ್ಕೊಂಡು ಬಂದಿರುವಂತಹ ಹಬ್ಬನೂ ಹೌದು. ಹಾಗೆ ತುಂಬ ಖುಷಿಯನ್ನು ಕೊಡುತ್ತೆ. ಒಳ್ಳೆಯದನ್ನು ಮುಂದೆ ಒಳ್ಳೆಯದಾಗಲಿ ಅಂತ ಹೊಸತನವನ್ನು ನೋಡುವಂತಹ ಹಬ್ಬ ಇದು. ಓಕೆನಾ? ಇದು ನಾಡಿನಾಡಿನಲ್ಲೂ ದೀಪಾವಳಿಯ ಸಂಭ್ರಮವೋ ಸಂಭ್ರಮ, ದೀಪದ ಸುರಿಮಳೆ ಎಲ್ಲ ಕಡೆನೂ ಅಲ್ವಾ? ನೀವೊಂದು ದೇವಸ್ಥಾನದಲ್ಲಾದರೂ ನೋಡ್ಬೋದು, ಮನೆಯಲ್ಲಾದರೂ ನೋಡ್ಬೋದು. ತುಂಬ ಅರ್ಥ ಇದೆ. ನಾನು ಅದಕ್ಕೆ ಇವತ್ತು ದೀಪದಿಂದ ದೀಪ ಹಚ್ಚುವ ಹಬ್ಬ ದೀಪಾವಳಿಯನ್ನು, ದೀಪಾವಳಿಯ ವಿಶೇಷತೆ ಮತ್ತು ವಿಧಾನವನ್ನು ಹೇಳ್ತೀನಿ. ಈ ದೀಪಾವಳಿ ಜಯವನ್ನು ಸಾಧಿಸುವ ಹಬ್ಬ, ಜಯವನ್ನು ತಂದುಕೊಳ್ಳುವಂಥ ಹಬ್ಬ. ದೀಪಾವಳಿಯ ದಿನ ದೀಪ ಹಚ್ಚುವುದರ ಮೂಲಕ ಪ್ರೀತಿ, ಜ್ಞಾನ, ಸತ್ಯದ ಬೆಳಕನ್ನು ನಮ್ಮ ಜೀವನದಲ್ಲಿ ತರುವಂತಹ, ಹಾಗೆ ಪ್ರೇರಣೆ ಮಾಡಿಕೊಳ್ಳುವಂತಹ ಹಬ್ಬ ಇದು. ಈ ದಿನ ಮಹಾಲಕ್ಷ್ಮಿಯ ಪೂಜೆ ಮಾಡಿ ಧನ, ಸಮೃದ್ಧಿ ಹಾಗೂ ಶುಭದ ದಿನವನ್ನು ನಮ್ಮ ಮನೆಗೆ ಬರಲು ಪ್ರೇರಣೆ ಮಾಡುವಂತಹ ದಿನವಾಗಿದೆ. ಆ ದಿನವನ್ನು ನಾವು ಈ ದೀಪಾವಳಿಯ ದಿನ ನಮ್ಮ ಮನೆಯಲ್ಲಿ ಶುಭ ದಿನವಿರಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳುವ ಹಬ್ಬ ಆಗಿದೆ. ಹಾಗೆ ಸಂತೋಷವನ್ನು ವ್ಯಕ್ತಪಡಿಸಲು ಪಟಾಕಿಯನ್ನು ಸಿಡಿಸುವುದರ ಮೂಲಕ ಈ ಹಬ್ಬದ ಆಚರಣೆ ಮಾಡುತ್ತಿದ್ದರು ಮೊದಲು. ಆದರೆ ಈಗ ಏನು ಮಾಡಿದ್ದಾರೆ ಗೊತ್ತಾ? ಪಟಾಕಿ ಡೇಂಜರ್ ಅಂತ ದೀಪ ಹಚ್ಚುವುದರ ಮೂಲಕನೇ, ತುಂಬ ಜಾಸ್ತಿ ದೀಪ ಹಚ್ಚುವುದರ ಮೂಲಕ ಆಚರಣೆಯನ್ನು ಮಾಡುತ್ತಾರೆ. ಹಾಗೆ ಸಿಹಿ ತಿಂಡಿ ತಿನಿಸುಗಳನ್ನು ತಿನ್ನೋದು, ಹಾಗೆ ಉಡುಗೊರೆಗಳನ್ನು ಒಬ್ರಿಗೊಬ್ಬರು ಕೊಡೋದು, ತಗೊಳ್ಳೋದು, ಈ ರೀತಿ ಆಚರಣೆಯನ್ನು ಕೂಡ ಈ ಹಬ್ಬದ ದಿನದಲ್ಲಿ ಮಾಡ್ತಾರೆ. ಎಲ್ಲವೂ ಕೂಡ ಮನಸ್ಸಿಗೆ ಸುಖ ಶಾಂತಿ ಸಿಗುವ ರೀತಿಯಲ್ಲೂ ಕೂಡ ಆಚರಣೆ ಇದೆ. ಎಲ್ಲರೂ ಸೇರಿ ಮನೆಯ ಸಂಬಂಧಿ ಅಂದರೆ ಮನೆಯ ಮೆಂಬರ್ಸ್ ಎಲ್ಲ ಸೇರಿ ಎಷ್ಟೇ ದೂರ ಇದ್ದರೂ ಕೂಡ ಹತ್ತಿರ ಬಂದು, ಅಂದರೆ ಮನೆಗೆ ಬಂದು ಆಚರಣೆ ಮಾಡಿ ಹಬ್ಬವನ್ನು ಆಚರಣೆ ಮಾಡಿ ಖುಷಿಯನ್ನು ಪಡೆಯುವಂತಹ ಹಬ್ಬ ಅಂತ ಹೇಳ್ಬೋದು. ನೀವು ನೋಡಿರ್ಬೋದು, ಎಷ್ಟೆಷ್ಟೋ ದೂರ ಇರ್ತಾರಲ್ವ, ಆ ಟೈಮಲ್ಲಿ ಅಂದರೆ ಈ ದೀಪಾವಳಿ ಟೈಮಲ್ಲಿ ಮನೆಗೆ ಬಂದು ಸೇರ್ತಾರೆ. ಕೆಲವೊಬ್ಬರಿಗೆ ಬರಲಿಕ್ಕಾಗಲ್ಲ, ಕೆಲವೊಬ್ಬರಿಗೆ ಬರುವಂತಹ ಸ್ಥಿತಿಯಲ್ಲಿದ್ದವರು ಬಂದೇ ಬರ್ತಾರೆ. ಎಲ್ಲರೂ ಸೇರಿ ಹಬ್ಬ ಐದು ದಿನದ ಹಬ್ಬವನ್ನು ಮಾಡಿ ಮುಗಿಸ್ಕೊಂಡು ನಂತರ ತಮ್ಮ ತಮ್ಮ ಊರಿಗೆ ತೆರಳುತ್ತಾರಲ್ವ. ಹಾಗಾಗಿ ಎಲ್ಲರೂ ಖುಷಿಯಿಂದ ಎಲ್ಲರೂ ಸೇರಿ ಆಚರಿಸುವ ಹಬ್ಬವೇ ದೀಪಾವಳಿ ಹಬ್ಬ. ಹಾಗೆ ನಾವು ನೋಡಿರ್ಬೋದು, ದೊಡ್ಡ ದೊಡ್ಡ ವ್ಯಾಪಾರಿಗಳನ್ನು ನೋಡಿರ್ಬೋದು. ದೊಡ್ಡ ದೊಡ್ಡ ವ್ಯಾಪಾರಿಗಳು ಏನು ಮಾಡ್ತಾರೆ ಗೊತ್ತಾ? ಅವರವರ ಅಂಗಡಿಯಲ್ಲಿರ್ಬೋದು, ಏನೋ ಒಂದು ಅವ್ರದ್ದು ಬಿಸ್ನೆಸ್ ಆದರೂ ಕೂಡ ಅವ್ರು ಏನು ಮಾಡ್ತಾರೆ, ಈ ದೀಪಾವಳಿ ಟೈಮಲ್ಲಿ ಹೊಸ ವರ್ಷ ಆಚರಣೆ ಅಂದರೆ ಹೊಸ ವರ್ಷ ಪ್ರಾರಂಭ ಆಗೋ ರೀತಿಲಿ ಮಾಡ್ಕೋತಾರೆ. ಅಂದರೆ ಹೊಸ ಪುಸ್ತಕಗಳನ್ನು ಮಾಡ್ಕೋತಾರೆ, ಅಂದರೆ ಹೊಸ ಪಟ್ಟಿಯನ್ನು ಮಾಡೋದು, ದೀಪಾವಳಿಯಿಂದ ಹೊಸ ಲೆಕ್ಕ ಈ ರೀತಿ. ಅಂದರೆ ಹಳೇ ಕಾಲದಿಂದನೂ ಸಂಪ್ರ ಅಂದರೆ ಬೆಳ್ಕೊಂಡು ಬಂದಿರತ್ತೆ. ದೀಪಾವಳಿ ಒಳಗಡೆ ಏನೇ ಒಂದು ಕೊಡೋದು ತಗೊಳ್ಳೋದು ಸಾಲ ಎಲ್ಲ ಇರುತ್ತೆ ಅಲ್ವಾ. ಅಂದರೆ ಕೆಲವೊಮ್ಮೆ ಮೊದಲೆಲ್ಲ ಇತ್ತು ಬಟ್ಟೆಯನ್ನು ದೀಪಾವಳಿ ಒಳಗಡೆ ಬಟ್ಟೆ ಎಲ್ಲ ಒಯ್ದಿರ್ತಾರೆ, ಅಲ್ಲಿ ತನಕ ಆ ರೊಕ್ಕವನ್ನೆಲ್ಲ ಕೊಡೋದು. ನಂತರ ದೀಪಾವಳಿ ನಂತರ ಹೊಸ ಲೆಕ್ಕ ಈ ರೀತಿ ಒಂದು ಯಾವುದೇ ಒಂದು ನಮ್ಮದು ಅಡುಗೆ ಸಾಮಾನು ಇರ್ಬೋದು, ಬಟ್ಟೆ ಇರ್ಬೋದು, ಏನೋ ಒಂದು ಅಂದರೆ ನಂಬಿಕೆ ಇರುವಂಥವರು ವ್ಯವಹಾರ ಇಟ್ಕೋತಾರಲ್ವ ಅಂಗಡಿಯಲ್ಲಿ, ಅವರು ಏನು ಮಾಡ್ತಾರೆ, ಹೊಸ ಪಟ್ಟಿಯನ್ನು ಮಾಡ್ಕೋತಾರೆ. ಇದು ಕೂಡ ವ್ಯಾಪಾರಸ್ಥರು ಅವರಿಗೆ ಹೊಸ ವರ್ಷದ ಪಟ್ಟಿ ಅನ್ನು ಆಚರಣೆಯಲ್ಲಿ ಆಚರಣೆಯನ್ನು ಈ ದೀಪಾವಳಿಯಲ್ಲಿ ಮಾಡ್ಕೋತಾರೆ. ಹೊಸ ಪಟ್ಟಿಯನ್ನು ಮಾಡಿಕೊಂಡು ಅವರಿಗೆ ಆ ವ್ಯಾಪಾರದಲ್ಲಿ ಹೊಸ ವರ್ಷ ಅಂತ ಇಟ್ಕೋತಾರೆ. ಈ ರೀತಿಯೂ ಆಚರಣೆಯನ್ನು ಮಾಡ್ತಾರೆ. ಇದು ಕೂಡ ನಡ್ಕೊಂಡು ಬಂದಿರುತ್ತಾರೆ ಅಲ್ವಾ. ಅಂದರೆ ಅವರಿಗೂ ಒಂದು ವ್ಯಾಪಾರ ಆಗಬೇಕು, ಆ ಉದ್ದೇಶದಿಂದ ಈ ರೀತಿ ಇಟ್ಕೋತಾರೆ. ಹಾಗೆ ಈ ದೀಪಾವಳಿ ಅಂದರೆ ದೀಪಾವಳಿಲಿ ಹೊಸ ಬಟ್ಟೆ ಧರಿಸೋದು, ಹೊಸ ವಸ್ತುಗಳನ್ನು ಖರೀದಿ ಮಾಡೋದು, ಮನೆಯೆಲ್ಲ ಶುದ್ಧ ಮಾಡೋದು, ಮನೆಯೆಲ್ಲ ಅಲಂಕಾರ ಮಾಡೋದು, ಈ ರೀತಿಯಲ್ಲಿ ಈ ಹಬ್ಬದ ಸಂಭ್ರಮ ಚೆನ್ನಾಗಿರುತ್ತೆ. ಒಂದು ವಾರ ಹದಿನೈದು ದಿನ ಇರುವ ಮೊದಲೇ ಈ ಹಬ್ಬದ ಆಚರಣೆಯಲ್ಲಿ ತೊಡಕು ಅಂದರೆ ಎಲ್ಲ ಕ್ಲೀನ್ ಮಾಡೋದ್ರಲ್ಲೆಲ್ಲ ಬ್ಯುಸಿ ಇರ್ತಾರೆ. ಹಬ್ಬ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಷ್ಟು ಸಂಭ್ರಮ ಇರುತ್ತೆ ದೀಪಾವಳಿ ಅಂದರೆ.
ಹಾಗಾಗಿ ದೀಪಾವಳಿ ಹಬ್ಬವು ನಮ್ಮ ಜೀವನದಲ್ಲಿ ಪ್ರೀತಿಯ, ಶಾಂತಿಯ, ಸಮೃದ್ಧಿಯ ಸಂದೇಶವನ್ನು ಎತ್ತಿ ತೋರಿಸುವ ಹಬ್ಬ ಅಂತ ಹೇಳ್ಬೋದು. ಹಾಗೆ ದೀಪಾವಳಿಯ ಆಚರಣೆಯ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ, ಮನೆಯೆಲ್ಲ ಶುದ್ಧ ಮಾಡೋದು, ಮನೆಯನ್ನು ಮನೆಗೆ ಏನೆಲ್ಲ ವಸ್ತು ಅಂದರೆ ಬಂಗಾರ ಇರ್ಬೋದು, ಪಾತ್ರೆ ಇರ್ಬೋದು, ದೇವರ ಪೂಜಾ ಸಾಮಾನು ಇರ್ಬೋದು, ಎಲ್ಲವನ್ನು ತಂದು ಇಟ್ಕೊಳ್ಳೋದಿರ್ಬೋದು, ಮನೆಯ ಅಲಂಕಾರ ಇರ್ಬೋದು, ಎಲ್ಲವನ್ನು ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗ್ತಾರೆ. ಆ ಒಂದು ಎಷ್ಟು ಒಂದು ವಾರನೇ ಬೇಕು ಅನ್ಬೋದು, ಅಷ್ಟು ಕೆಲಸ ಇರುತ್ತೆ. ಮೊದಲನೆಯ ದಿನ ಧನ ತ್ರಯೋದಶಿ ಮೊದಲನೇ ದಿನ. ಆ ದಿನ ಏನು ಮಾಡ್ತಾರೆ, ಲಕ್ಷ್ಮೀ ಕುಬೇರ ಮತ್ತು ಗಣೇಶನ ಪೂಜೆ ಮಾಡ್ತಾರೆ. ಹಾಗೆ ನೀರು ತುಂಬುವ ಹಬ್ಬ ಅಂತ ಮಾಡ್ತಾರೆ. ನೀರು ತುಂಬುವ ಹಬ್ಬನೂ ಕೂಡ ತುಂಬ ವಿಶೇಷವಾಗಿದೆ. ಬಾವಿ ಇದ್ದರೆ ಬಾವಿ ಪೂಜೆ ಮಾಡೋದು. ಹಾಗೆ ಹಿತ್ತಾಳೆ ಅಂದರೆ ಹಿತ್ತಾಳೆ ತಾಮ್ರ ಎಲ್ಲ ಇರುತ್ತೆ ಅಂತ ಪಾತ್ರದಲ್ಲಿ ನೀರನ್ನು ತುಂಬಿಡೋದು. ಆ ನೀರನ್ನು ತುಂಬಿಟ್ಟು ಆ ಪಾತ್ರೆಗೆ ಪೂಜೆ ಮಾಡೋದು. ಆ ನೀರನ್ನು ತುಂಬಿಡ್ತಾರಲ್ವ, ಅದ್ರ ಒಳಗಡೆ ನಾಣ್ಯ ಹಾಕಿ, ಒಂದು ಅಡಿಕೆ ಹಾಕಿ, ಈ ರೀತಿ ಎಲ್ಲ ಸಾಂಪ್ರದಾಯಿಕವಾಗಿ ಅದನ್ನು ರೆಡಿ ಮಾಡಿಕೊಂಡು ಅದರೊಳಗೆ ನೀರನ್ನು ತುಂಬ ತಂದು ಇಟ್ಟು ಪೂಜೆ ಮಾಡ್ತಾರೆ. ಇದು ನೀರು ತುಂಬುವ ಹಬ್ಬ. ಇದಕ್ಕೂ ಕೂಡ ಒಂದು ಮಿತಿ ಅಂತ ಇರುತ್ತೆ, ಆ ಟೈಮ್ ಒಳಗಡೆ ಮಾಡ್ತಾರೆ. ಇದು ಮೊದಲನೆಯ ದಿನದ ಹಬ್ಬ, ಧನ ತ್ರಯೋದಶಿ ದಿನ ಮಾಡ್ತಾರೆ. ಗಣಪತಿ ಆರಾಧನೆಯನ್ನು ಮಾಡಿಕೊಂಡು, ಲಕ್ಷ್ಮೀ ಕುಬೇರನ ಆರಾಧನೆ ಪೂಜೆ ಮಾಡಿಕೊಂಡು ನೀರು ತುಂಬುವ ಶಾಸ್ತ್ರವನ್ನು ಮಾಡ್ತಾರೆ. ಎರಡನೆಯ ದಿನ ನರಕ ಚತುರ್ದಶಿ ದಿನ. ಆ ದಿನ ಎಣ್ಣೆ ಎಲ್ಲರೂ ಹಿರಿಯವರು ಇರ್ಬೋದು, ಕಿರಿಯವರು ಇರ್ಬೋದು, ಎಲ್ಲರೂ ಎಣ್ಣೆ ಅಭ್ಯಂಜನ ಸ್ನಾನ ಮಾಡ್ತಾರೆ. ಎಣ್ಣೆ ತಲೆಗೆ, ಕಿವಿಗೆ, ಕಣ್ಣಿಗೆ, ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡೋದು. ಅಂದರೆ ಮೊದಲನೇ ದಿನ ನೀರನ್ನು ತುಂಬಿರ್ತಾರೆ, ಶಾಸ್ತ್ರ ಮಾಡ್ತಾರಲ್ವ, ಅದೇ ನೀರನ್ನು ಎಲ್ಲಿ ನಾವು ಸ್ನಾನ ಮಾಡುವ ಪಾತ್ರೆಗೆ ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡೋದು, ಈ ರೀತಿ ಮಾಡ್ತಾರೆ. ಹಾಗೆ ಕೆಲವೊಂದು ಸಣ್ಣ ಪುಟ್ಟ ಶಾಸ್ತ್ರ ಇರುತ್ತೆ, ತುಳಸಿ ಎಲ್ಲ ಇರುತ್ತೆ, ಅಲ್ಲಿ ಪೂಜೆ ಮಾಡೋದು, ಈ ರೀತಿ ಎಲ್ಲ ಇರುತ್ತೆ. ಒಂದೊಂದು ಕಡೆ ಸಣ್ಣ ಪುಟ್ಟ ಸಂಪ್ರದಾಯನೂ ಇರುತ್ತೆ, ಆ ರೀತಿ ಮಾಡ್ತಾರೆ. ಆ ದಿನ ಏನು ಗೊತ್ತಾ, ನರಕ ಚತುರ್ದಶಿ ಅಂದರೆ ಶ್ರೀಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡಿದ ದಿನ ಅದು. ಹಾಗಾಗಿ ನರಕ ಚತುರ್ದಶಿ ದಿನ ಅಂತ ಹೇಳ್ತಾರೆ. ಅಶುಭವನ್ನು ದೂರ ಮಾಡುವ ದೂರ ಮಾಡುವ ಸಲುವಾಗಿ ಆ ದಿನ ದೀಪವನ್ನು ಹಚ್ಚುತ್ತಾರೆ. ನರಕ ಚತುರ್ದಶಿ ದಿನ ಆ ದಿನ ದೀಪ ಹಚ್ಚಿ ಪೂಜೆಯನ್ನು, ಅಂದರೆ ನಾವು ಮೊದಲನೇ ದಿನವನ್ನೇ ನಾವು ಲಕ್ಷ್ಮೀ ಕುಬೇರ ಗಣಪತಿಗೆ ಪೂಜೆ ಮಾಡ್ತೀವಿ ಅಲ್ವಾ, ಹಾಗೆ ಪೂಜೆ ಮಾಡಿಕೊಂಡು ಎಲ್ಲರೂ ಮನೆಯವರೆಲ್ಲ ಸೇರಿ ಸ್ವೀಟ್ ಅಡುಗೆ ಮಾಡಿ ಊಟ ಮಾಡ್ತಾರೆ. ಈ ರೀತಿ ನರಕ ಚತುರ್ದಶಿ ದಿನ ಈ ರೀತಿ ಇದೆ. ಹಾಗೆ ತುಂಬ ವಿಶೇಷತೆಯೂ ಇದೆ, ನಾನು ಎಲ್ಲವೂ ಹೇಳಲಿಕ್ಕಾಗಲ್ಲ, ನನಗೆ ತಿಳಿದಿರೋದು ಒಂದು ಸ್ವಲ್ಪ ಮಟ್ಟಿಗೆ ಹೇಳ್ತಾ ಇದ್ದೀನಿ. ಮೂರನೇ ದಿನ ಲಕ್ಷ್ಮೀ ಪೂಜೆ. ಒಂದೊಂದು ದಿನ ಏನಾಗುತ್ತೆ ಗೊತ್ತಾ, ಎರಡನೇ ಹಬ್ಬದ ದಿನವೇ ಲಕ್ಷ್ಮೀ ಪೂಜೆನೂ ಬಂದುಬಿಡತ್ತೆ. ಹೀಗೆಲ್ಲ ಇರುತ್ತೆ. ಲಕ್ಷ್ಮೀ ಪೂಜೆ ಅಂತ ಬರುತ್ತೆ. ಲಕ್ಷ್ಮೀ ಪೂಜೆ ಇದ್ದಾಗ ಗಾಡಿ ಎಲ್ಲ ಪೂಜೆ ಮಾಡೋದು, ಅಂಗಡಿ ಪೂಜೆ ಈ ರೀತಿಯೆಲ್ಲ ಇರುತ್ತೆ. ಹಾಗೆ ಇದು ಬಲಿಪಾಡ್ಯಮಿ ದಿನ ಪೂಜೆ ಇರುತ್ತೆ, ಗೋವರ್ಧನನ ಪೂಜೆ ಇರುತ್ತೆ. ಹೀಗೆಲ್ಲ ಸಾಲಾಗಿ ಒಂದೊಂದು ಬಂದಿರುತ್ತೆ. ಗೋವರ್ಧನನ ಪೂಜೆ ಅಂದರೆ ಗೋವುಗಳಿಗೆ ಪೂಜೆ ಮಾಡಿ ಗೋವುಗಳಿಗೆ ಸ್ವೀಟನ್ನೆಲ್ಲ ತಿನ್ನಿಸಿ ಪೂಜೆ ಮಾಡೋದು. ಆ ದೀಪಾವಳಿ ಬಲಿಪಾಡ್ಯಮಿ ದಿನವೇ ಮಾಡ್ತಾರೆ, ಗೋ ಪೂಜೆ ಅಂತ ಮಾಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ದೀಪಾವಳಿ ಯಾವ ರೀತಿ ಆಚರಣೆ ಮಾಡ್ತಾರೆ, ಹಾಗೆ ವಿಶೇಷತೆ ಏನು, ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲ ಕಡೆಯೂ. ಹಾಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ನನ್ನ ವಿಡಿಯೋ ನೋಡಿದೆ ಎಲ್ರಿಗೂ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಬೆಲ್ಲೈಕನ್ ಒತ್ತಿ ನನ್ನ ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. Thank you.